ಕೂಡ ಇದುವರೆಗೂ ಈ ಭಾಗದಲ್ಲಿ PU ಕಾಲೇಜನ್ನು ಮಂಜೂರು ಮಾಡಲು ಇಲ್ಲಿನ ಸರ್ಕಾರಗಳು ವಿಫಲವಾಗಿದೆ ಅನ್ನೋ ಕಾರಣಕ್ಕೆ ನಾವು ಎಲ್ಲ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು PU college ಮಂಜೂರಾತಿ ಹೋರಾಟ ಸಮಿತಿ ಅನ್ನೋ ಒಂದು ಬ್ಯಾನರ್ ಅಡಿಯಲ್ಲಿ ಈ ಭಾಗದ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲ ಕೂಡ ಸೇರಿಕೊಂಡು ಇವತ್ತು ನಾಳೆಯಿಂದ ನಾವು ಒಂದು ಅನಿರ್ದಿಷ್ಟ ಧರಣಿ ಹೋರಾಟವನ್ನು ಕೈಗೊಳ್ತಾ ಇದ್ದೇವೆ. ಮಂಜೂರಾತಿ ಹೋರಾಟ ಸಮಿತಿಗೆ PU college ಹೋರಾಟ ಮಂಜೂರಾತಿ ಸಮಿತಿಗೆ
ಜಯವಾಗಲಿ, ಜಯವಾಗಲಿ.
ಸುಮಾರು ಜನರೆಲ್ಲ ಕೂಡ ನಮಗೆ ಹೋರಾಟಗಳು ಮಾಡಿ ಸುಮಾರು 4-5 ವರ್ಷಗಳಿಂದ PU ಕಾಲೇಜಿಗೋಸ್ಕರ ಹೋರಾಟ ಮಾಡಿ ಈ kyasamballi ಭಾಗದಲ್ಲಿ ಏನು ಪ್ರಯೋಜನ ಆಗಿಲ್ಲ. ಆದ್ದರಿಂದ ನಾವು ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಜಿಲ್ಲಾಧ್ಯಕ್ಷರಾದ ನಾವುಗಳು ಸುಮಾರು ವರ್ಷಗಳಿಂದ ಗ್ರಾಮಸ್ಥರ ಕಡೆಯಿಂದ, ಪಂಚಾಯತಿ ಕಡೆಯಿಂದ, ಎಲ್ಲರ ಕಡೆಯಿಂದ ಕೂಡ ನಾವು ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರ ಇರುವಾಗಲಿಂದಲೂ ಸಹ, ಇವಾಗ ಸರ್ಕಾರಕ್ಕೆ ಇರುವಾಗಲೂ ಸಹ ಗವರ್ನರ್ವರೆಗೂ, ಎಜುಕೇಶನ್ ಮಿನಿಸ್ಟರ್ವರೆಗೂ ಮನವಿಗಳನ್ನು ಕೊಟ್ಟಿದ್ದೀವಿ. ಆದರೆ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ರಮೇಶ್ ಅವರ ನೇತೃತ್ವದಲ್ಲಿ ಕ್ಯಾಸಂಬಳ್ಳಿಯಿಂದ ಕೂಡ KGF ವರೆಗೂ ಕಾಲ್ನಡಿಗೆ ಜಾತ್ರೆ ಮಾಡಿದ್ದೀವಿ. ಆದ್ರೂ ಕೂಡ ಸರ್ಕಾರದವರು ಯಾವುದೇ ಗಮನ ತೆಗೆದುಕೊಂಡಿಲ್ಲ.
KC Reddy ಅಂತಕ್ಕಂಥವ್ರು ಹುಟ್ಟಿದ ಈ ಊರಲ್ಲಿ ಒಂದು ಕಾಲೇಜಿಗೆ, ಒಂದು ಸ್ಕೂಲಿಗೆ ನಾವು ಹೋರಾಟ ಮಾಡ್ತಾ ಇರೋದು ನಾಚಿಕೆಗೇಡು. ಇಲ್ಲಿ ಈ ಕಾಲೇಜ್ ಬರ್ಬೇಕಾಗಿದ್ರೆ ಯಾವಾಗೂ ಆಗ್ತಾ ಇತ್ತು, ಇದನ್ನ ತಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಖಾಸಗಿ ಕಾಲೇಜ್ದವರು ಪಕ್ಕದಲ್ಲಿ ಇರ್ತಕ್ಕಂಥ ಬೇತಮಂಗಲ ಮತ್ತು ಸುಂದರ್ಪಾಳ್ಯ, ನಮ್ಮ KGF ಅಲ್ಲಿ ಇರ್ತಕ್ಕಂಥ ಕೆಲವ ಖಾಸಗಿ ಕಾಲೇಜಿದವರು ಇಲ್ಲಿ PU college government ಬಂದ್ಬಿಟ್ರೆ ಅವ್ರಿಗೆ ಬರ್ತಕ್ಕಂಥ ಸೋರ್ಸ್ ಹೋಗ್ಬಿಡ್ತದ, ಇನ್ಕಮ್ ಹೋಗ್ಬಿಡ್ತದನ್ನ ಉದ್ದೇಶದಿಂದ ಒತ್ತಡವನ್ನ ತಂದು ಈ kyasamballi ಹೋಬಳಿಗೆ PU college ಬರೋದನ್ನ ತಡೆ ಆಗ್ತಾ ಇದ್ದಾರೆ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ.
Kyasamballi ಹೋಬಳಿಯಲ್ಲಿ PU college ಇಲ್ಲ, ಸುಮಾರು ವರ್ಷಗಳಿಂದಲೂ ಈಗಲೂ ಇಲ್ಲ. ಇಲ್ಲಿ 350ರಿಂದ 450 ಜನ ಒಂದು ವರ್ಷಕ್ಕೆ 10ನೇ ತರಗತಿ ಉತ್ತೀರ್ಣ ಆಗಿ ಬರ್ತಾ ಇದ್ದಾರೆ ಏನೋ ಮಕ್ಕಳು. ಅವರು ಬೇರೆ ಕಡೆ ಹೋಗೋಕ್ಕೆ ಅನಾನುಕೂಲ ಆಗಿದೆ. ಪೀಲ್ವಾರ ಗಡಿ ಭಾಗ, ಪೀಲ್ವಾರದಿಂದ ಈ ಕಡೆ KGF ಸುಮಾರು 30 ಕಿಲೋಮೀಟ್ರ್ 25 ಕಿಲೋಮೀಟ್ರ್ ಆಗುತ್ತೆ. ಅದರಿಂದ ಹೆಣ್ಮಕ್ಳನ್ನ ಕಳಿಸ್ತಾನೆ ಇಲ್ಲ ಈ ಸ್ಕೂಲ್ಗೆ ಅನ್ನೋದು ಇಲ್ಲೊಂದು ಇದಿದೆ. ಆದ ಕಾರಣ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆ ಹೋದ ವಾರ ಎಲ್ಲ ಸೇರಿ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ವಿ, ಏನು 20ನೇ ತಾರೀಕು ಇಲ್ಲ ಅನಿರ್ದಿಷ್ಟ ಕಾಲ ಧರಣಿ kyasamballi ಹೋಬಳಿ ಅಂತ. ಖಾಸಗಿ ಶಾಲೆಯಲ್ಲಿ ಹೋಗ್ತಾ ಇರೋದು ಶ್ರೀಮಂತರು ಹೋಗ್ತಾರೆ, ಬಡವರು ಯಾವ ಥರ ಹೋಗ್ಬೇಕು? KC Reddy ಹುಟ್ಟಿರೋ ಜನ್ಮಸ್ಥಳದಲ್ಲೇ ಒಂದು ಕಾಲೇಜ್ ಇಲ್ಲ ಅಂತ ಹೇಳ್ತಾನೆ ಇದ್ದಾರೆ, ಬರೀ ಬಾಯಿ ಮಾತಿಗೆ ಅವನು ಹೇಳ್ತಾ ಇದ್ದಾರೆ. ಇಲ್ಲಿ ಮಾತ್ರ ಇಲ್ಲ. ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಬೇರೆ ಯಾರೇ ಆಗ್ಬೋದು, ಇದುವರೆಗೂ ಅದ್ರ ಬಗ್ಗೆ ಯಾರೂ ಕಿಂಚಿತ್ ಕಾಳಜಿ ಇಲ್ದಿರಾ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಬೇಕಾದ್ರೆ ನಾವು ಈಗಾಗಲೇ ಪ್ರಯತ್ನ ಮಾಡ್ತಾ ಇದ್ದೀವಿ, ಅವ್ರು ಹೋರಾಟ ಮಾಡ್ತೀವಿ, ನಾವೇನ್ ಮಾಡೋಕ್ಕಾಗತ್ತೆ ಅಂತ ಒಂದು ಉಡಾಫೆ ಉತ್ತರವನ್ನ ಕೊಡೋ ಮುಖಾಂತರ ಶಾಸಕರು ಈ ಭಾಗದ ಜನತೆಗೆ ದ್ರೋಹ ಬಗೀತಾ ಇದ್ದಾರೆ ಅನ್ನೋದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂತಂದ್ರೆ ಈ ಭಾಗ ಏನು PU ಖಾಸಗಿ ಕಾಲೇಜುಗಳನ್ನ ಪ್ರಾರಂಭ ಮಾಡೋದಕ್ಕೆ ಎಲ್ಲ ರೀತಿಯ ಪರ್ಮಿಷನ್ಗಳು ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಕೊಡ್ತಾರೆ. ಆದರೆ ಸರ್ಕಾರಿ ಕಾಲೇಜುಗಳನ್ನ ಮಂಜೂರು ಮಾಡೋದಕ್ಕೆ ಇವ್ರಿಗೆ ಯಾಕೆ ಇಷ್ಟೊಂದು ನೋವು, ಇಷ್ಟೊಂದು ತಡ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಆದ್ರಿಂದ ಈ ಭಾಗದ ಎಲ್ಲ ಸಮಾನ ಮನಸ್ಕರು, ಬಡ ವಿದ್ಯಾರ್ಥಿಗಳ ಪೋಷಕರು, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ ನಾಳೆಯಿಂದ ನಮ್ಮ ಹೋರಾಟದಲ್ಲಿ ಭಾಗವಹಿಸಿ ಈ ಒಂದು ಹೋರಾಟಕ್ಕೆ ಯಶಸ್ವಿ ಕೊಡಿಸ್ಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸಬೇಕಂತ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಹಂಗಾಗಿ ಮಾನ್ಯ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ, ಆದಷ್ಟು ಬೇಗ ನೀವು ಈ ಭಾಗದ ಈ ನಮ್ಮ ಬೇಡಿಕೆಯನ್ನ ಇತ್ಯರ್ಥ ಮಾಡಕ್ಕೆ ಪ್ರಯತ್ನಗಳನ್ನ ಮಾಡಬೇಕು. ನೀವು ಏನೇನೋ ಮಾಡ್ತಾ ಇದ್ದೀರಿ, ಅದೆಲ್ಲ ಅದ್ರ ಜೊತೆಗೆ ಈ PU college ವಿಚಾರದಲ್ಲಿ ಕೂಡ ಕಾಲೇಜು ಇಡ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ನಾಳೆ ನಡೀತಕ್ಕಂತ ಈ ಹೋರಾಟಕ್ಕೆ kyasamballi ಹೋಬಳಿಯಲ್ಲಿ ಇರ್ತಕ್ಕಂಥ ಪ್ರತಿ ಹಳ್ಳಿಗಳಲ್ಲಿಂದಾನು ವಿದ್ಯಾರ್ಥಿಗಳು, ವಿದ್ಯಾರ್ಥಿಯ ಪೋಷಕರುಗಳು ಬಂದು ಭಾಗವಹಿಸ್ಬೇಕು. ಎಲ್ಲ ಸಂಘಟನೆದವರು ಕೂಡ ಬಂದು ಭಾಗವಹಿಸ್ಬೇಕು. ನಾವು ಪದೇ ಪದೇ ಹೇಳ್ತಾ ಇದ್ವಿ, ನಾವು ಓಟುಗಾಗ ಕೂತಿಲ್ಲ, ಇಲ್ಲಿ ಓಟು ಬೇಕು ಅಂತೇಳಿ ಬೇರೆ ಕೂತಿಲ್ಲ. ಜನರಿಗೆ ಶಾಲೆ ಬೇಕು, PU college ಬೇಕಂತೇಳಿ ನಾಳೆ ಮಾಡ್ತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲ ನೀಡಬೇಕಂತೇಳಿ.
ನಮ್ಮ ಶಾಸಕರು ಮೇಡಮ್ನವರು ಸಹ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಕೂಡ ಇವರೆಗೂ ಏನೂ ಆಗಿಲ್ಲ. ಮೊನ್ನೆ ಕೂಡ ಮುಖ್ಯಮಂತ್ರಿಗಳು ಕೂಡ 2 ಸಲ ಜನಸ್ಪಂದನ ಕೊಟ್ಟಿದ್ದೀವಿ, 3ನೇ ಸಲ ನಮ್ಮ ಶಾಸಕರು ಮೇಡಮ್ನವ್ರಿಗೂ ಕೊಟ್ಟಿದ್ದೀವಿ. ಆದ್ರೂ ಸಹ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಇವಾಗ ಮುಖ್ಯವಾಗಿ ಏನಂದ್ರೆ ಕಡಿಮೆ ಸ್ಟ್ರೆಂತ್ ಇರುವಾಗ ಕಾಲೇಜನ್ನು ನಾವು ವರ್ಗಾವಣೆ ಮಾಡ್ತೀವಿ ಅಂತ ಕೂಡ ಆಶ್ವಾಸನೆ ಹೇಳ್ತಾರೆ ಮೇಡಮ್ನವರು. ಆದಷ್ಟು ಬೇಗ ಮಾಡಬೇಕು. ಆದ್ದರಿಂದ ಇದೆಲ್ಲ ಹೋರಾಟ ಮಾಡಿ ಈ kyasamballi ಭಾಗದಲ್ಲಿ KC Reddy ಹುಟ್ಟಿರುವಂತಹ ಪ್ರಥಮ ಮುಖ್ಯಮಂತ್ರಿಗಳ ಹೋರಾಟ ಮಾಡಿದಂತಹ ನಮ್ಮ KC Reddy ಸ್ವಂತ ಊರಿನಲ್ಲಿ ಇವತ್ತಿನ ದಿವಸ PU college ಇಲ್ಲದೆ ಸುಮಾರು ಈ ಕ್ಯಾಸಂಬಳ್ಳಿಯಲ್ಲಿ ಪ್ರೌಢಶಾಲೆ ಆಗಿ 55 ವರ್ಷಗಳಾಗಿದೆ. ಅದು ಒಂದು PU college ಮಂಜೂರಾಗಿದೆ. ಈ ವರ್ಷ 263 ಜನ ಪಾಸ್ ಆಗಿದ್ದಾರೆ. 8 ಪ್ರೌಢಶಾಲೆಗಳಿದೆ. ಆದ್ದರಿಂದ ದಯವಿಟ್ಟು ಇದೆಲ್ಲ ಅನ್ಯಾಯ ಆಗಿ ಇವಾಗ ದಲಿತರು ಬಡವರಿಗೆಲ್ಲ ಅನ್ಯಾಯ ಆಗಿದೆ. ಸುತ್ತಮುತ್ತಲಿರುವ ಗ್ರಾಮಸ್ಥರು, ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಕೂಡ ನಾವೆಲ್ಲ ಭಾಗವಹಿಸ್ತೀವಿ, ಇದಕ್ಕೋಸ್ಕರ ನಾವು ಕೋಪರೇಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹೋರಾಟ ಸಮಿತಿಯನ್ನು ತೀರ್ಮಾನ ತಗೊಂಡಿದ್ದಾರೆ. ಆದ್ದರಿಂದ ನಮ್ಮ ಸಂಘಟನೆ ಮುಖಂಡರುಗಳು, ಎಲ್ಲಾ ಸಂಘಟನೆ ಮುಖಂಡರುಗಳು ಬಂದಿದ್ದಾರೆ. ಅವರು ಕೂಡ ಇದಕ್ಕೋಸ್ಕರ ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರ ನೇತೃತ್ವದಲ್ಲಿ ಈ ಕ್ಯಾಸಂಬಳ್ಳಿಯಲ್ಲಿ ಹೋರಾಟ ಸಮಿತಿ ಅಂತ ಪ್ರಾರಂಭಗೊಂಡಿದ್ದೀವಿ. ಅದಕ್ಕೋಸ್ಕರ ನಾಳೆಯಿಂದ ಕಂಟಿನ್ಯೂ ಆಗಿ ಅವರೆಲ್ಲರೂ ಹೇಳ್ತಾರೆ. ಅದರಿಂದ ನಾನು ಈ ಹೋರಾಟ ಸಮಿತಿಗೋಸ್ಕರ ಎಲ್ಲ ಮುಖಂಡರು, ಎಲ್ಲ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಎಲ್ಲರೂ ಸಹ ಅವ್ರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ,
ಭಾಗದಲ್ಲಿ ಸುಮಾರು 8 kyasamballi ಹೋಬಳಿಗೆ ಸಂಬಂಧಪಟ್ಟಂತೆ ಸುಮಾರು 8 ಪ್ರೌಢಶಾಲೆಗಳಿದ್ದು, ಕೇವಲ kyasamballi ಒಂದು ಪ್ರೌಢಶಾಲೆಯಲ್ಲಿ ಮಾತ್ರ ಸುಮಾರು 250 ಜನ ವಿದ್ಯಾರ್ಥಿಗಳಿದ್ದಾರೆ.
ಆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಮುಂದಿನ ವಿದ್ಯಾಭ್ಯಾಸವನ್ನು ಒಂದು ಪ್ರಥಮ ಪದವಿ ಪೂರ್ವ ಶಿಕ್ಷಣವನ್ನು ಪಡಿಬೇಕಂತಂದ್ರೆ ಸುಮಾರು ಏನು ರಾಜಪೇಟೆ ರೋಡಿಂದ ಆಂಧ್ರ ಬಾರ್ಡ್ರಿಂದ KGFಗೆ ಹೋಗಬೇಕು ಅಥವಾ ಸರ್ಕಾರಿ ಕಾಲೇಜ್ ಅಂದರೆ ಸುಂದರಪಾಳ್ಯಕ್ಕೆ ಹೋಗ್ಬೇಕಾರಂತ ಅನಿವಾರ್ಯ. ಸುಂದರಪಾಳ್ಯಕ್ಕೆ ಹೋಗ್ಬೇಕಂದ್ರೆ ಕ್ಯಾಸಂಬಳ್ಳಿಗೆ ಬಂದು ಕ್ಯಾಸಂಬಳ್ಳಿಯಿಂದ KGFಗೆ ಹೋಗಬೇಕು, KGFಯಿಂದ ಬೇತ್ಮಂಗ್ಳ ಬರಬೇಕು, ಬೇತ್ಮಂಗಳಿಂದ ಮತ್ತೆ ಸುಂದರಪಾಳ್ಯಕ್ಕೆ ಹೋಗಬೇಕು. ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಇದೆ. ಇಲ್ಲಿನ ಏನು ಬಡ ಮಕ್ಕಳಿಗೆ ಸರಿಯಾದಂಥ ವಿದ್ಯಾಭ್ಯಾಸವನ್ನು ನೀಡಲಿಕ್ಕೆ ಒಂದು PU ಕಾಲೇಜನ್ನು ಮಂಜೂರು ಮಾಡಬೇಕನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಅದ್ರ ಜೊತೆಗೆ ಏನು ಸರ್ಕಾರ ಈಗಾಗಲೇ PU ಕಾಲೇಜ್ಗೆ 12.5 ಎಕರೆ ಜಮೀನನ್ನು ಏನು ಮಂಜೂರು ಮಾಡಿದೆ, ಅದು ಒತ್ತುವರಿ ಆಗಿರೋದ್ರ ಬಗ್ಗೆ ಕೂಡ ನಾವು ಈ ಒಂದು ಹೋರಾಟದಲ್ಲಿ ಒಂದು ಹಕ್ಕುತ್ತಾಯಗಳಲ್ಲಿ ನಾವು ಇದನ್ನ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅನ್ನೋದು ಒಂದು ಡಿಮ್ಯಾಂಡ್ ಆಗಿದೆ. ಅದ್ರ ಜೊತೆಗೆ ಏನಾಗ್ತಾ ಇದೆ, ಇಲ್ಲಿ PU college ಇಲ್ಲದೆ ಇರೋಂಥ ಕಾರಣ ಇಲ್ಲಿನ ಬಡ ವಿದ್ಯಾರ್ಥಿಗಳಿಗೆ ಅವರ ಪೋಷಕರು ಒಂದು ಬಾಲ್ಯ ವಿವಾಹನ ಮಾಡಲಿಕ್ಕೂ ಕೂಡ ಮುಂದಾಗ್ತಾರೆ. ಇದು ಈ ಭಾಗದಲ್ಲಿ ಅತಿ ಹೆಚ್ಚಿನ ಒಂದು ಪೋಕ್ಸೋ ಕಾಯ್ದೆಗಳು ನಮೂದಾಗ್ತಾ ಇರೋದನ್ನು ತಾವೆಲ್ಲರೂ ಕೂಡ ಗಮನಿಸ್ಬೋದು ಬಂಧುಗಳೇ. ಆದ್ರಿಂದ ಈ ಭಾಗದ ಹೆಣ್ಣು ಮಕ್ಕಳ ಒಂದು ಹಿತದೃಷ್ಟಿಯಿಂದ, ಈ ಭಾಗದ ಬಡ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಕೂಡಲೇ ಈ ಒಂದು PU ಕಾಲೇಜನ್ನು ಮಂಜೂರು ಮಾಡಬೇಕಂತ ನಾವು ಅನಿರ್ದಿಷ್ಟ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ದಯವಿಟ್ಟು ನಮ್ಮ ಈ ಒಂದು ಹೋರಾಟಕ್ಕೆ ಪ್ರತಿಕ್ರಿಯಿಸಿ ಕೂಡಲೇ ನಮಗೆ ಸರ್ಕಾರಿ PU ಕಾಲೇಜನ್ನು ಮಂಜೂರು ಮಾಡದಿದ್ದಲ್ಲಿ ನಮ್ಮ ಹೋರಾಟ ಉಗ್ರ ರೀತಿಯನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ಬಂಧುಗಳೇ.